ಮಂಗಳೂರಿನಲ್ಲಿ ನಡೆದ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಬರ್ಬರ ಹತ್ಯೆ ಹಾಗೂ ಪಾಕಿಸ್ತಾನ ಉಗ್ರರ ಅಟ್ಟಹಾಸವನ್ನು ಖಂಡಿಸಿ ಬಿಜೆಪಿ ಆಲ್ದೂರು ಮಂಡಳ ವತಿಯಿಂದ ಬಂದ್ಗೆ ಕರೆ ನೀಡಲಾಗಿತ್ತು. ಪ್ರತಿಭಟನೆಯಲ್ಲಿ ಪಟ್ಟಣದ ನೂರಾರು ಕಾರ್ಯಕರ್ತರು ಭಾಗಿಯಾಗಿ ಘೋಷಣೆ ಕೂಗುವುದರ ಮೂಲಕ ಆಕ್ರೋಶ ಹೊರಹಾಕಿದರು.
ಅಮರ್ ರಹೇ, ಅಮರ್ ರಹೇ, ಜೈ ಜೈ ಶ್ರೀರಾಮ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜಿಂದಾಬಾದ್, ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಕರೋ ವೀರ ಬಜರಂಗಿ. ಹರ ಹರ
ಕಾಶ್ಮೀರ ಭಾರತ ಮಾತೆ ಸಿಂಧೂರ, ಭಾರತ್ ಮಾತಾ ಕಿ ಜೈ. ಮಾತರಂ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ. ನಿಂದ ಕಟಕ್ ವರ್ಗು,
ಕಟಕ್ನಿಂದ ಕಟಕ್ ವರೆಗೂ,
ಕಾಶ್ಮೀರದಿಂದ ಕನ್ಯಾಕುಮಾರಿ,
ಕಾಶ್ಮೀರದಿಂದ ಕನ್ಯಾಕುಮಾರಿ.
ಹಾರಲಿ ಹಾರಲಿ ಹಾರಿ ಹಾರಾಡಲಿ,
ಹಾರಲಿ ಹಾರಲಿ ಹಾರಿ ಹಾರಾಡಲಿ.
ಸಾವಿರ ಸಾವಿರ ಕೇಸರಿ ಧ್ವಜಗಳು,
ಸಾವಿರ ಸಾವಿರ ಕೇಸರಿ ಧ್ವಜಗಳು.
ಅದಕ್ಕನ್ನು ಹೆದರಿ ಹೆದರಿ ನಡುಗಾಡಲಿ,
ಅದಕ್ಕಂಡು ಹೆದರಿ ಹೆದರಿ ನಡುಗಾಡಲಿ.
ದೇಶದ್ರೋಹಿ ಕುನ್ನಿಗಳು,
ದೇಶದ್ರೋಹಿ ಕುನ್ನಿಗಳು.
ಬಿಟ್ಟುಕೊಡಲ್ಲ, ಬಿಟ್ಟುಕೊಡಲ್ಲ,
ಬಿಟ್ಟುಕೊಡಲ್ಲ, ಬಿಟ್ಟುಕೊಡಲ್ಲ.
ಒಂದಿಡಿ ಮಣ್ಣು ಬಿಟ್ಟುಕೊಡಲ್ಲ,
ಒಂದಿಡಿ ಮಣ್ಣು ಬಿಟ್ಟುಕೊಡಲ್ಲ.
ರಕ್ತ ಚೆಲ್ಲಿದ ಮಣ್ಣಾಣೆ,
ರಕ್ತ ಚೆಲ್ಲಿದ ಮಣ್ಣಾಣೆ.
ಮಣ್ಣಿನ ಮಕ್ಕಳ ಶಬ್ದವಿದು,
ಮಣ್ಣಿನ ಮಕ್ಕಳ ಶಬ್ದವಿದು.
ಜೈ ಜೈ ಭಾರತ್ ಮಾತಾ,
ಜೈ ಜೈ ಭಾರತ ಮಾತಾ,
ಜೈ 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 ಭಾರತ್ ಮಾತಾ,
ಜೈ ಜೈ ಭಾರತ ಮಾತಾ.
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಅಮರ್ ರಹೇ, ಅಮರ್ ರಹೇ,
ಸುಹಾಸ್ ಶೆಟ್ಟಿ ಅಮರ್ ರಹೇ,
ಅಮರ್ ರಹೇ, ಅಮರ್ ರಹೇ,
ಸುಹಾಸ್ ಶೆಟ್ಟಿ ಅಮರ್ ರಹೇ.
ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ, ಹಿಂದೂ ವಿರೋಧಿ ಸಿದ್ದರಾಮಯ್ಯನಿಗೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ. ಬೇಕೇ ಬೇಕು, ನಮಗೆ ನ್ಯಾಯ ಬೇಕೇ ಬೇಕು. We want
BJP ವತಿಯಿಂದ ಕರೆ ನೀಡಿದ್ದ ಬಂದ್ಗೆ ಸಂಪೂರ್ಣ ಬೆಂಬಲ ದೊರೆತಿದ್ದು, ಅಂಗಡಿ ಮುಂಗಟ್ಟುಗಳು ಸಂಪೂರ್ಣ ಬಂದ್ ಆಗಿದ್ವು. ಬಂದ್ಗೆ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ ಶೆಟ್ಟಿ ಭಾಗಿಯಾಗಿ ಬಂದ್ ಯಶಸ್ವಿಗೊಳಿಸಿದರು. ಬಂದ್ ಹಿನ್ನೆಲೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಪ್ರತಿಭಟನೆಯಲ್ಲಿ ಶಶಿ ಆಲ್ದೂರು ಸೇರಿದಂತೆ ಮಂಡಲದ ಎಲ್ಲ ಮಹಿಳಾ ಪದಾಧಿಕಾರಿಗಳು, ಯುವ ಮೋರ್ಚಾ ಪದಾಧಿಕಾರಿಗಳು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದು ಬಂದ್ ಯಶಸ್ವಿಗೊಳಿಸಿದರು.
Suddi eighteen ಸದಾ ನಿಮ್ಮೊಂದಿಗೆ.